ನಮಸ್ಕಾರ ಫ್ರೆಂಡ್ಸ್, Ambi Tech ಚಾನಲ್ಗೆ ನಿಮಗೆಲ್ರಿಗೂ ಸ್ವಾಗತ. ಫ್ರೆಂಡ್ಸ್, ಈಗ ಕೇಂದ್ರ ಸರ್ಕಾರದಿಂದ ನರೇಂದ್ರ ಮೋದಿ ಕಡೆಯಿಂದ ಮತ್ತೊಂದು ಗ್ಯಾರಂಟಿ ಯೋಜನೆ ಬಂದಿದೆ. ಅದೇನೆಂದರೆ ujjwala two point zero ಯೋಜನೆ ಅಂತ. ಸೊ ಇದರಲ್ಲಿ ಯಾರೆಲ್ಲ ಅಪ್ಲಿಕೇಶನ್ ಹಾಕ್ತೀರಾ ಅವರಿಗೆ ಸಿಲಿಂಡರ್ ಏನಿದೆ ಅಂದರೆ ಗ್ಯಾಸ್ ಬ ಏನು ಬುಕ್ ಮಾಡ್ತೀರಾ ಅವಾಗ ಅವರಿಗೆ ಕೇವಲ ನಾಲ್ಕುನೂರ ಐವತ್ತು ರೂಪಾಯಿವರೆಗೂ ಅವರಿಗೆ ಗ್ಯಾಸ್ ಸಿಲಿಂಡರ್ ಬರುತ್ತೆ. ಸೊ ಇದನ್ನು ಯಾವ ರೀತಿ ಅಪ್ಲೈ ಮಾಡಬೇಕು ಅಂತ ಈ ವಿಡಿಯೋನಲ್ಲಿ ನಿಮಗೆ ಸಂಪೂರ್ಣವಾಗಿ ಮಾಹಿತಿನ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ಆದರೆ ನೀವು ಮಾಡಬೇಕಾಗಿರೋದು ಏನು ಅಂದರೆ, ಮೊದಲನೇದಾಗಿ ವೀಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಇದರಲ್ಲಿ ನಿಮಗೆ ಸ್ಟೆಪ್ ಬೈ ಸ್ಟೆಪ್ ಆನ್ಲೈನಲ್ಲಿ ಯಾವ ರೀತಿ ಅಪ್ಲಿಕೇಶನ್ ಹಾಕಬೇಕು ಅಂತ ಹೇಳ್ತೀನಿ. ಮತ್ತು ಕೊನೆಯದಾಗಿ ಮತ್ತೊಂದು ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ ಹೇಳ್ತೀನಿ. ಸೊ ಅದಕ್ಕೋಸ್ಕರ ವೀಡಿಯೋನ ಸ್ಕಿಪ್ ಮಾಡಬೇಡಿ, ನೀವು ಅಪ್ಲೈ ಮಾಡ್ಬೋದು. ಸೊ ಮೊಬೈಲ್ನಲ್ಲಿ ಯಾವುದಾದ್ರೂ ಬ್ರೌಸರ್ನ ಓಪನ್ ಮಾಡ್ಕೊಳ್ಳಿ. ನಾನೀಗ ಕ್ರೋಮ್ ಬ್ರೌಸರ್ ಬ್ರೌಸರ್ನ ಓಪನ್ ಮಾಡ್ಕೋತೀನಿ. ಇದರ ಲಿಂಕ್ನ ನಾನು ನಿಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕ್ಲಿಯರಾಗಿ ಕೊಡ್ತೀನಿ. ವೀಡಿಯೋನ ಸ್ಕಿಪ್ ಮಾಡದೆ ನೋಡಿ ಯಾವ ರೀತಿ ಅಪ್ಲೈ ಹಾಕಬೇಕು ಅಂತ. ಸೊ ಈ ರೀತಿ ಒಂದು ಪೇಜ್ ಓಪನ್ ಆಗುತ್ತೆ. ಅಂದರೆ ಗೂಗಲಲ್ಲಿ, ಸಾರಿ, ನಾನೀಗ ಮತ್ತೆ ನಿಮ್ಮ ಮುಂದೆ ಟೈಪ್ ಮಾಡ್ತೀನಿ. ಇದು ಆಲ್ರೆಡಿ ನಾನು ಟೈಪ್ ಮಾಡಿ ಇಟ್ಕೊಂಡಿದ್ದೆ. ಸೊ ಡೀಟೇಲಾಗಿ ನಿಮ್ಮ ಮುಂದೆ ಮತ್ತೊಂದು ಸಲ ಟೈಪ್ ಮಾಡ್ತೀನಿ, ಅದು ಯಾವ ರೀತಿ ವೆಬ್ಸೈಟ್ ಏನಿದೆ ಅಂತ. ಅಲ್ಲಿ P M U Y dot G O V dot in ಅಂತ ಇದೆ, ಅದನ್ನು ಟೈಪ್ ಮಾಡ್ಕೋತೀನಿ ಇನ್ನೊಂದು ಸಲ ನಿಮ್ಮ ಮುಂದೆ ಕರೆಕ್ಟಾಗಿ ನೋಡ್ಕೊಳ್ಳಿ. P M U Y dot G O V dot in ಇಷ್ಟೇ ಸಾಕು, ಇಷ್ಟು ಟೈಪ್ ಮಾಡ್ಕೊಳ್ಳಿ. ಇದ್ರ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಡ್ತೀನಿ. ಡೈರೆಕ್ಟಾಗಿ ನೀವು ಕ್ಲಿಕ್ ಮಾಡಿದ್ರೆ ಅಲ್ಲಿ ಇಲ್ಲೇ ಇದೇ ಪೇಜ್ ಓಪನ್ ಆಗುತ್ತೆ. ಓಕೆ, ಈ ರೀತಿ ಒಂದು ಪೇಜ್ ಓಪನ್ ಆಗುತ್ತೆ. ಇದಕ್ಕೂ ಮುಂಚೆ ನಾನು ಅಲ್ಲಿ ತ್ರೀ ಡಾಟ್ಸ್ ಮೇಲೆ ಕ್ಲಿಕ್ ಮಾಡಿ ಅಲ್ಲಿ ಡೆಸ್ಕ್ಟಾಪ್ ಮೋಡ್ನ ಆನ್ ಮಾಡ್ಕೋಬೇಕು. ನಾವು ಆಫ್ ಮಾಡ್ಕೊಂಡ್ರೆ ನೋಡಿ ಈ ರೀತಿ ಬರುತ್ತೆ, ಯಾವುದೇ ರೀತಿ ಆಪ್ಷನ್ಸ್ ಬರೋದಿಲ್ಲ ನಿಮಗೆ. ಸೊ ಅದಕ್ಕೋಸ್ಕರ ಆಫ್ ಇರಬಾರ್ದು, ಆನ್ ಮಾಡ್ಕೋಬೇಕು. ನೋಡಿ, ಯಾವುದೇ L P G gas application ಇದು ಆಪ್ಷನ್ ಬರ್ತಾ ಇಲ್ಲ. ಅದಕ್ಕೋಸ್ಕರ ನಾನು ಕ್ರೋಮ್ ಬ್ರೌಸರ್ ಈಗ ಏನು ಮಾಡ್ತೀನಪ್ಪ ಅಂದರೆ, ಈಗ ಅಲ್ಲಿ ಮತ್ತೆ ತ್ರೀ ತ್ರೀ ಡಾಟ್ಸ್ ಮೇಲೆ ಕ್ಲಿಕ್ ಮಾಡ್ತೀನಿ. ಮತ್ತು ನಾನೀಗ ಡೆಸ್ಕ್ಟಾಪ್ ಸೈಟ್ನ ಓಪನ್ ಮಾಡ್ಕೋತೀನಿ. ಮೊಬೈಲಲ್ಲಿ ಯಾವ ರೀತಿ ಅಪ್ಲಿಕೇಶನ್ ಹಾಕೋದು ಸ್ಟೆಪ್ ಬೈ ಸ್ಟೆಪ್ ಹೇಳ್ತೀನಿ, ಸ್ಕಿಪ್ ಮಾಡಬೇಡಿ. ಓಕೆ, ಈ ರೀತಿ ಬರುತ್ತೆ. ಸ್ಕ್ರೋಲ್ ಮಾಡಿ, ಸ್ಕ್ರೋಲ್ ಮಾಡಿದ ತಕ್ಷಣ ಅಲ್ಲಿ ಓಕೆ, ಅದು ಡಾಕ್ಯುಮೆಂಟ್ಸ್ ಏನೇನು ಬೇಕು ಅದು ರಿಕ್ವೈರ್ಮೆಂಟ್ ಮೊದಲು ನೋಡ್ಕೊಂಬಿಡೋಣ. ಇಲ್ಲಿ ನೋಡಿ, apply for new Ujjwala two point zero connection ಅಂತ ಇದೆ ನೋಡಿ ಮೇಲ್ಗಡೆ, ಅದನ್ನು ಸೆಲೆಕ್ಟ್ ಮಾಡ್ಕೋತೀನಿ. ಓಕೆ, ಇಲ್ಲಿ ಡಾಕ್ಯುಮೆಂಟ್ಸ್ ಎಲ್ಲ ಕರೆಕ್ಟಾಗಿ ಬರೆದಿದ್ದಾರೆ ಏನೇನು ಬೇಕಿದೆ ಅಂತ. ಇದನ್ನು ಮೊದಲನೇದಾಗಿ ಓಕೆ, ಅದು ಮಹಿಳೆಯರಿಗೆ ಅಂದರೆ ಮಹಿಳೆಗೆ ಮಿನಿಮಮ್ ಹದಿನೆಂಟು ವಯಸ್ಸು ಮೇಲಾಗಿರಬೇಕು, ಮಿನಿಮಮ್ ಹದಿನೆಂಟು ವರ್ಷ ತುಂಬಿರಬೇಕು ಅವರಿಗೆ, ಏಯ್ಟೀನ್ ಏಜ್ ಆಗಿರಬೇಕು. ಆಮೇಲೆ ಅದೇ ರೀತಿ ಆಮೇಲೆ ಅವ್ರ ಹೆಸರಲ್ಲಿ ಯಾವುದೇ ಮೊದಲು ಅಂದರೆ ಯಾವುದೇ ರೀತಿ ಗ್ಯಾಸ್ ಇರಬಾರ್ದು. ಇದಕ್ಕೆ ಮುಂಚೆ ಅವ್ರ ಹೆಸರಲ್ಲಿ ಯಾವುದೇ ಸಿಲಿಂಡರ್, ಯಾವುದೇ ಎಲ್ ಪಿ ಜಿ ಗ್ಯಾಸ್ ಇರಬಾರ್ದು. ಇದೊಂದಾಯಿತು. ಮತ್ತು ಇದು ಎಸ್ ಸಿ ಎಸ್ ಟಿ ಮತ್ತು ಪಿ ಎಮ್ ಆವಾಸ್ ಯೋಜನೆ ಮತ್ತು ಮಾಸ್ ಬ್ಯಾಕ್ವರ್ಡ್ ಕ್ಲಾಸಸ್ ಈ ರೀ ಇವರಿಗೆ ಮಾತ್ರ ಇದು ಸಿಗುತ್ತೆ. ಮತ್ತು ಆಮೇಲೆ ಇದರಲ್ಲಿ B P L A P L card ಇದ್ದು ಇದ್ದವರು ಕೂಡ ಅರ್ಜಿ ಹಾಕ್ಬೋದು. ಮತ್ತು ಇದಕ್ಕೆ ಡಾಕ್ಯುಮೆಂಟ್ಸ್ ಏನೇನು ಬೇಕಾಗುತ್ತಪ್ಪ ಅಂದರೆ, ಇದಕ್ಕೆ ಆಧಾರ್ ಕಾರ್ಡ್ ಜೆರಾಕ್ಸ್ ಬೇಕಾಗುತ್ತೆ, ಒಂದು ಕಾಪಿ ಬೇಕಾಗುತ್ತೆ. ಆಧಾರ್ ಕಾರ್ಡ್ ಒಂದು ಕಾಪಿ ಬೇಕಾಗುತ್ತೆ. ಮತ್ತು ರೇಷನ್ ಕಾರ್ಡ್ ಬೇಕು, ರೇಷನ್ ಕಾರ್ಡಲ್ಲಿರೋ ಎಲ್ಲರೂ ಎಲ್ಲರೂ ಆಧಾರ್ ಕಾರ್ಡು ಕೂಡ ಬೇಕಾಗುತ್ತೆ. ಮತ್ತು ಬ್ಯಾಂಕ್ ಪಾಸ್ಬುಕ್ ಬ್ಯಾಂಕ್ ಪಾಸ್ಬುಕ್ ಬೇಕಾಗುತ್ತೆ. ಮತ್ತು ಅದರ್ ಕೆ ವೈ ಸಿ ಅಂದರೆ ಯಾವುದಾದ್ರೂ ಮತ್ತೊಂದು ಕೆ ವೈ ಸಿ ಡಾಕ್ಯುಮೆಂಟ್ಸ್ ಕೂಡ ಇದಕ್ಕೆ ಬೇಕಾಗುತ್ತೆ.
ಓಕೆ, ಈಗ ಸ್ವಲ್ಪ ಬ್ಯಾಕ್ ಬರೋಣ. ಎಲ್ಲ ಡೀಟೇಲ್ಸಾಗಿ ಇಲ್ಲಿ ಅಪ್ಲೈ how to Ujjwala ಅಂತ ಇದೆ ನೋಡಿ. ಅಲ್ಲಿ ಟೂ ಪಾಯಿಂಟ್ ಕನೆಕ್ಷನ್, ಅದಕ್ಕೆ ಏನು ಡಾಕ್ಯುಮೆಂಟ್ಸ್ ಬೇಕೋ ಅದರ ಡಾಕ್ಯುಮೆಂಟ್ಸ್ ರಿಕ್ವೈರ್ಡ್ ಅಂತ ಇದೆ. ಅದರಲ್ಲಿ ಹೋಗಿ ನೀವು ಚೆಕ್ ಮಾಡ್ಕೋಬೋದು ಏನೇನು ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ ಅಂತ. ಸೊ ನಾನು ನಿಮ್ಗೆ ಆಲ್ರೆಡಿ ಹೇಳಿದ್ದೀನಿ, ಆದರೂ ನೀವು ಒಂದ್ಸಲ ಚೆಕ್ ಮಾಡ್ಕೋಬೋದು ಏನೇನು ಬೇಕು ಅಂತ. ಈಗ ವಾಪಸ್ ನಾನು ಹೋಮ್ ಪೇಜ್ಗೆ ಕ್ಲಿಕ್ ಮಾಡ್ತೀನಿ. ಓಕೆ, ಇಲ್ಲಿ ಕೆಳಗಡೆ ಸ್ಕ್ರೋಲ್ ಮಾಡಿದಾಗ ಓಕೆ ಹೋಮ್ ಪೇಜ್ ಈ ರೀತಿ ಬರುತ್ತೆ. ಸ್ಕ್ರೋಲ್ ಮಾಡ್ತೀನಿ. ಸ್ಕ್ರೋಲ್ ಮಾಡಿದಾಗ ಅಲ್ಲಿ ನೋಡಿ, ಇಲ್ಲಿ apply for P M U Y connection ಅಂದರೆ ನ್ಯೂ ಕನೆಕ್ಷನ್ ಬಗ್ಗೆ ಇದೆ. ಕ್ಲಿಕ್ here ಅಂತ ಇದೆ, ಅಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ಇಷ್ಟೇ. ನಿಮ್ದು ಯಾವ ಗ್ಯಾಸ್ ಆನ್ಲೈನ್ ಅಪ್ಲಿಕೇಶನ್ ಯಾವ್ದು ಯಾವ್ದು ಬೇಕು ನಿಮಗೆ, ಅಲ್ಲಿ ಇಂಡಿಯನ್ ಇದೆ, Bharat gas, H P gas, ನಿಮ್ಗೆ ಯಾವ್ದು ಬೇಕೋ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನೀಗ ಭಾರತ್ ಗ್ಯಾಸ್ನ ಸೆಲೆಕ್ಟ್ ಮಾಡ್ಕೋತೀನಿ. ಸೆಲೆಕ್ಟ್ ಮಾಡಿದ ತಕ್ಷಣ ಈ ರೀತಿಯ ಆಪ್ಷನ್ ಬರುತ್ತೆ ನೋಡಿ. ಅಲ್ಲಿ ಟೈಪ್ your connection ಅಂತ ಇದೆ, ಅಲ್ಲಿ ನೋಡಿ ಟೈಪ್ your connection, ಅಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡಿದ ತಕ್ಷಣ ಇಲ್ಲಿ Ujjwala two point zero new connection ಅಥವಾ regular L P G connection, ನಿಮ್ಗೆ ಯಾವ್ದು ಬೇಕೋ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನೀಗ Ujjwala two point zero new ಕನೆಕ್ಷನ್ನ select ಮಾಡ್ಕೋತೀನಿ. ಓಕೆ, ಸೆಲೆಕ್ಟ್ ಮಾಡಾಯಿತು. ವಿಡಿಯೋನ ಸ್ಕಿಪ್ ಮಾಡಬೇಕು, ಸ್ಟೆಪ್ ಬೈ ಸ್ಟೆಪ್ ಹೇಳ್ತಾ ಹೋಗ್ತೀನಿ. ಇಲ್ಲಿ ಸ್ಟೇಟ್ನ ಸೆಲೆಕ್ಟ್ ಮಾಡ್ಕೋಬೇಕು, ಆಮೇಲೆ ಡಿಸ್ಟ್ರಿಕ್ಟ್ ನಮ್ದು ಯಾವುದು ಬೆಳಗಾವಿ. ಸೊ ನಾವು ಬೆಳಗಾವಿ ಸೆಲೆಕ್ಟ್ ಮಾಡ್ಕೋತೀನಿ. ಶೋ ಯುವರ್ನ ಕನೆಕ್ಷನ್ಸ್, ಅಲ್ಲಿ ನಿಯರ್ ಬೈ ನಿಮ್ದು ಯಾವ ಡಿಸ್ಟ್ರಿಬ್ಯೂಟರ್ ಇದೆ ಡೀಟೇಲ್ಸಾಗಿ ಎಲ್ಲನೂ ಬಂದುಬಿಡುತ್ತೆ. ಒಂದು ಸಲ ನೋಡ್ಕೊಂಬಿಟ್ಟು ಕ್ಲಿಯರಾಗಿ ನಿಮ್ದು ಯಾವುದು ಹತ್ತಿರದಿದೆ ಅದನ್ನು ಸೆಲೆಕ್ಟ್ ಮಾಡ್ಕೊಂಡು ಅಪ್ರೂವಲ್ ಹಾಕ್ಬೋದು. ಸೊ ನಾನು ನಾನು ನೋಡ್ತಾ ಇದ್ದೀನಿ ಈಗ ನಮ್ಮ ಹತ್ತಿರದ ಯಾವುದಿದೆ ಸ್ಕ್ರೋಲ್ ಮಾಡ್ತಾ ಇದ್ದೀನಿ, ಸಿಕ್ ಸಿಗುತ್ತೆ ಅಂತ. ಸೊ ನೀವು ಇದೇ ರೀತಿ ಕರೆಕ್ಟಾಗಿ ನೋಡಿಕೊಂಡು ಅಪ್ಲಿಕೇಶನ್ ಹಾಕಬೇಕು. ಓಕೆ, ಅಲ್ಲಿ ಕೆಳಗಡೆ ಇದೆ ನಮ್ಮದು. ಓಕೆ, ಅಲ್ಲಿ ಬಂತು ನೋಡಿ, ಬೆಳಗಾವಿ ಜಾಂಬೋಟಿ ರೋಡ್ ಅಂತ ಬಂತು. ಸೊ ಅದೇ ನಮ್ಮದು ನಿಯರೆಸ್ಟು. ಸೊ ನಾನು ಅದನ್ನೇ ಸೆಲೆಕ್ಟ್ ಮಾಡ್ಕೋತೀನಿ. ನಿಮ್ದು ಯಾವ್ದು ಬೇಕು ಅದನ್ನು ಸೆಲೆಕ್ಟ್ ಮಾಡ್ಕೋಬೋದು. ಆಮೇಲೆ ಅದನ್ನು ಮೇಲೆ ಅಲ್ಲಿ ಡಾಟ್ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಬೇಕು. ಸೊ ಡಾಟ್ ಮೇಲೆ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಈಗ ಕಂಟಿನ್ಯೂ ಕ್ಲಿಕ್ ಮಾಡ್ಕೋತೀನಿ ಒಂದು ಸಲ ಕರೆಕ್ಟಾಗಿ ನೋಡಿಕೊಂಡು. ಓಕೆ, ಈಗ ಕಂಟಿನ್ಯೂ ಆಯಿತು. ಈ ರೀತಿ ಮೈ ಭಾರತ್ ಗ್ಯಾಸ್ ಅಂತ ಬಂತು ಬಂತು ಆಪ್ಷನ್. ಈಗ ನೋಡಿ ಇಲ್ಲಿ ಏನು ಬರ್ತಾಯಿದೆಪ್ಪ ಇಲ್ಲಾಂದರೆ ಇಲ್ಲಿ ಎಂಟರ್ ಮೊಬೈಲ್ ನಂಬರ್ ಹಾಕೋಬೇಕು, ಆಮೇಲೆ ಒ ಟಿ ಪಿ ಎಂಟರ್ ಮಾಡ್ಕೋಬೇಕಾಗುತ್ತೆ, ಆಮೇಲೆ ಕ್ಯಾಪ್ಚರ್ನ ಎಂಟರ್ ಮಾಡ್ಕೋಬೇಕು. ಸೊ ಇಷ್ಟು ಮಾಡಿ ನೀವು ಸಬ್ಮಿಟ್ ಮಾಡಿ. ಫ್ರೆಂಡ್ಸ್ ನೋಡಿದ್ರಲ್ಲ, ಸೊ ಯಾವ ಆನ್ಲೈನಲ್ಲಿ ಯಾವ ರೀತಿ ಅಪ್ಲಿಕೇಶನ್ ಹಾಕಬೇಕು ಅಂತ ನಿಮಗೆ ಇದರಲ್ಲಿ ಸಂಪೂರ್ಣ ಮಾಹಿತಿನ ನಾವು ಈ ವಿಡಿಯೋನಲ್ಲಿ ನಿಮಗೆ ತೋರಿಸಿದ್ದೀನಿ. ಸೊ ಮತ್ತೇನಾದರೂ ನಿಮ್ಗೆ ಕನ್ಫ್ಯೂಷನ್ಸ್ ಇದ್ದರೆ, ಮತ್ತೇನಾದ್ರು ಡೌಟ್ಸ್ ಇದ್ದರೆ ನೀವು ನಮಗೆ ಕಮೆಂಟ್ ಮಾಡಿ ತಿಳಿಸ್ಬೋದು. ಅಥವಾ ನೀವು ಮತ್ತೆ ಬೇರೆ ಟಾಪಿಕ್ ಬೇಕಾದರೂ ಕೂಡ ನೀವು ನಮಗೆ ಕಮೆಂಟ್ ಮಾಡಿ ತಿಳಿಸ್ಬೋದು. ನೆಕ್ಸ್ಟ್ ನಮ್ಮ ಟಾಪಿಕ್ ಏನಿರುತ್ತೆ ಅದೇ ರಿಲೇಟೆಡ್ ವೀಡಿಯೋಸ್ನ ನಾನು ಮಾಡ್ತಿರ್ತೀನಿ. ಮತ್ತು ನೀವು ಇದಕ್ಕೆ ಕೇವಲ ಆನ್ಲೈನಲ್ಲಿ ಮಾತ್ರ ಅಲ್ಲ, ನಿಮ್ಮ ಹತ್ತಿರದ ಡಿಸ್ಟ್ರಿಬ್ಯೂಟರ್ನ ನೀವು ಸಂಪರ್ಕ ಮಾಡಿ ಕೂಡ ನಿಮ್ಗೆ ಯಾವುದು ಬೇಕು, H P gas, Bharat gas ಅಥವಾ ಇಂಡಿಯನ್ ಗ್ಯಾಸ್, ನಿಮ್ಗೆ ಯಾವ ಗ್ಯಾಸ್ ಬೇಕೋ ಆ ಹತ್ತು ಅವ್ರ ಹತ್ರ ಹೋಗಿ ನಿಮ್ಮ ಡಾಕ್ಯುಮೆಂಟ್ಸ ಸಬ್ಮಿಟ್ ಮಾಡಿ ujjwala yojana ಏನಿದೆ ಟೂ ಪಾಯಿಂಟ್ ಜೀರೋ ಅದರ ಲಾಭನ ನೀವು ಪಡ್ ಪಡ್ಕೋಬೋದು. ಸೊ ಈಗಾಗಲೇ ಅದ್ರ ಬಗ್ಗೆ ಸ್ಟಾರ್ಟ್ ಮಾಡಿದರೆ ನಿಮ್ಮ ಹತ್ತಿರದ ಗ್ಯಾಸ್ ಏಜೆನ್ಸಿ ಆಫೀಸ್ಗೆ ಹೋಗಿ ನೀವು ಬೇಗ ಬೇಗನೆ ಅಪ್ಲಿಕೇಶನ್ ಹಾಕ್ಬೋದು. ಅಥವಾ ನೀವು ಆನ್ಲೈನಲ್ಲೇ ಈ ರೀತಿ ನಾನು ನಿಮಗೆ ತೋರಿಸಿದ್ದೀನಿ. ಸೊ ಇದನ್ನು ನೀವು ಅಪ್ಲಿಕೇಶನ್ ಹಾಕ್ಬೋದು ಫ್ರೆಂಡ್ಸ್. ಸೊ ಫ್ರೆಂಡ್ಸ್, ಇವತ್ತಿನ ಮಾಹಿತಿ ಇಷ್ಟ ಆಗಿತ್ತು. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಮತ್ತು ಈ ವಿಡಿಯೋ ಹೇಗೆ ಅಂತ ಕಮೆಂಟ್ ಮಾಡಿ ಕೂಡ ನೀವು ನಮಗೆ ತಿಳಿಸ್ಬೋದು. ಸಿಗೋಣ ಫ್ರೆಂಡ್ಸ್ ನೆಕ್ಸ್ಟ್ ವಿಡಿಯೋನಲ್ಲಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.